ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಮಾಡ್ತಿರುವಂಥ ರೆಸಿಪಿ ರೊಟ್ಟಿ. ರೊಟ್ಟಿ ಸಾಫ್ಟಾಗಿ ಸ್ಮೂತಾಗಿ ಎಷ್ಟು ಚೆಂದ ಆಗುತ್ತೋ ಅಷ್ಟು ಚೆನ್ನಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟು ಕೂಡ ಮಾಡಿ. ಹಾಗೆ ನಾನು ಹೇಗೆ ಮಾಡಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಲೋಟದಷ್ಟು ನೀರನ್ನು ತಗೊಂಡಿದ್ದೀನಿ. ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಒಂದು ನೀರು ಕುದಿಬೇಕು, ಒಂದು ಐದು ನಿಮಿಷ ನೀರು ಕುದಿಬೇಕು. ಅಲ್ಲಿ ತನಕ ಇದನ್ನು ಮಿಕ್ಸ್ ಕುದಿಸ್ಕೊಳ್ಳಿ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಮಿನಿಮಮ್ ಅಂದರೆ ಒಂದು ಮೂರರಿಂದ ಒಂದು ಐದು ನಿಮಿಷ ನೀರು ಕುದಿಬೇಕಾಗುತ್ತೆ. ಈಗ ಕುದಿ ಎತ್ತಿದೆ. ನಾನಿಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅದನ್ನು ಹಾಗೆ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇರಿ. ಅದು ನಾನು ಗ್ಯಾಸ್ ಆಫ್ ಮಾಡಿಲ್ಲ, ಲೋ ಫ್ಲೇಮಲ್ಲೇ ಹಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ತೆಳುಗೆ ಆಗಿದೆ ಹಿಟ್ಟು, ಹಾಗಾಗಿ ನಾನು ಮತ್ತೆ ಒಂದು ಕಪ್ಪಷ್ಟು ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಒಂದು ಸಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಲೆ ಹಿಡಿದು ಬಿಡುತ್ತೆ. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿರಿ. ಈಗ ರೆಡಿಯಾಗಿದೆ. ನಾನು ಆಫ್ ಮಾಡಿ ಬೇರೆ ಒಂದು ತಟ್ಟೆಗೆ ನಾನು ಎತ್ತಿಟ್ಕೊತಾ ಇದ್ದೀನಿ. ಅದು ಹಿಟ್ಟು ಎಲ್ಲ ತಣ್ಣಗಾದ ನಂತರ ಕೈಯಲ್ಲಿ ಸ್ವಲ್ಪನೇ ನೀರನ್ನ ಚಿಮ್ಮಿಸ್ಕೊಂತ ಅದನ್ನು ನೀವು ಹಿಟ್ಟನ್ನು ಸ್ವಲ್ಪ ನಾದ್ಕೊಬೇಕಾಗುತ್ತೆ. ನಾನು ಸ್ವಲ್ಪ ಸುಡ್ತಾ ಇತ್ತು, ಹಾಗಾಗಿ ಇದು ಮಾಡಿದ್ದೆ. ನೀವು ಒಂದು ಸ್ವಲ್ಪ ತಣ್ಣಗಾದ ನಂತರ ನೀವು ಇದನ್ನು ನೀಟಾಗಿ ಸ್ವಲ್ಪನೇ ನೀರನ್ನ ಸೇರಿಸ್ಕೊತ ಸಾಫ್ಟಾಗಿ ಅದನ್ನು ನಾದ್ಕೊಬೇಕಾಗುತ್ತೆ. ನೋಡ್ತಿರ್ಬೋದು, ಈಗ ಎಲ್ಲ ಸಾಫ್ಟಾಗಿ ತುಂಬ ಇಷ್ಟು ಸಾಫ್ಟಾಗಿ ಬಂದರೆ ಸಾಕಾಗುತ್ತೆ. ಈಗ ಇದನ್ನು ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ನನಗೆ ಈ ಮೂರು ಕಪ್ಪು ಅಕ್ಕಿ ಹಿಟ್ಟಲ್ಲಿ ನನಗೆ ಒಂದು ಹದಿಮೂರು ರೊಟ್ಟಿ ಆಗಿತ್ತು. ಮನೇಲಿ ಸ್ವಲ್ಪ ಜನ ಇರೋರಿಗೆ ಇಷ್ಟು ರೊಟ್ಟಿ ಆದರೆ ಸಾಕಾಗುತ್ತೆ ಒಂದು ಸಲ ಮಾಡಿಕೊಂಡ್ರೆ. ನಾನು ನಮ್ಮ ಹಸ್ಬೆಂಡು ನಮ್ಮ ಮಕ್ಕಳು ಇಬ್ಬರು ಮಕ್ಕಳು ಇರೋದ್ರಿಂದ ನಮಗೆ ಹದಿಮೂರು ರೊಟ್ಟಿ ಸಾಕಾಯಿತು. ಈಗ ನೋಡ್ತಿರ್ಬೋದು, ನನ್ನ ಕೈಯಲ್ಲೇ ಸ್ವಲ್ಪನೇ ರೌಂಡಿಗೆ ಮಾಡಿಕೊಂಡು ಆನಂತರ ಮತ್ತೆ ಕೈಯಲ್ಲೇ ಒಂದು ಸ್ವಲ್ಪ ರೌಂಡಿಗೆ ಕೈಯಲ್ಲಿ ತಟ್ಕೊತಾ ಇದ್ದೀನಿ. ಹಳೆ ಕಾಲದವರೆಲ್ಲ ಆದರೆ ಫುಲ್ಲು ಕೈಯಲ್ಲೇ ತಟ್ಬಿಡ್ತಾರೆ, ಬಟ್ ನಮಗಾಗ ಆಗೋದಿಲ್ಲ. ಹಾಗೆ ನಾನು ಲತ್ತಣಿಕೆಯಲ್ಲಿ ಬೀಸಿ ಉಚ್ಕೊತಾ ಇದ್ದೀನಿ.
ಹಾಗೆ ರೊಟ್ಟಿಯಲ್ಲಿ ಉಜ್ಜಿದ ನಂತರ ನಾನು ಅದಕ್ಕೆ ಮೇಲ್ಗಡೆ ಹಾಗೆ ಕೈಯಲ್ಲಿ ನೀರನ್ನ ಹಚ್ಕೊಂಡಿದ್ದೀನಿ. ಈಗ ಅದನ್ನು ಹಂಚಿಗೆ ಸೇರಿಸ್ಕೊ ಹಾಕ್ಕೊತಾ ಇದ್ದೀನಿ. ನೀರು ಹಚ್ಚಿದ ಭಾಗ ಕೆಳಗಡೆ ಮಾಡಿ ಹಾಕಿದ್ರೆ ಆಗುತ್ತೆ. ಈಗ ಮೇಲ್ಗಡೆ ನೋಡಿ, ಈಗ ರೊಟ್ಟಿ ಅಡೆಗಡೆ ಎಲ್ಲ ನೀಟಾಗಿ ಬೆಂದಿದೆ. ನಾನೀಗ ಮತ್ತೆ ಮೇಲ್ಭಾಗದಲ್ಲಿ ನಾನು ಈ ನೀರನ್ನ ಹಚ್ಕೊತಾ ಇದ್ದೀನಿ. ಬೇರೆಯವರೆಲ್ಲರೂ ಆದರೆ ಅದಕ್ಕೆ ಸ್ವಲ್ಪ ಕೈಯಲ್ಲೇ ನೀರು ಹಚ್ಬಿಡ್ತಾರೆ. ಆದರೆ ನಾನಿಲ್ಲಿ ಒಂದು ಕಾಟನ್ ಬಟ್ಟೆನ ತಗೊಂಡಿದ್ದೀನಿ. ನಾನು ಕಾಟನ್ ಬಟ್ಟೆಯಲ್ಲಿ ನೀರನ್ನ ಹಚ್ಕೊತಾ ಇದ್ದೀನಿ. ಈಗ ನೋಡ್ತಿರ್ಬೋದು, ಈಗ ಎರಡೂ ಸೈಡು ಸಹ ಬೆಂದಿದೆ ಈಗ ರೊಟ್ಟಿ. ಹಾಗೆ ತುದಿಗೆ ಎಲ್ಲ ಒಂದು ಸಲ ನಾನು ನೀಟಾಗಿ ಒಂದು ಸಲ ಇದು ಮಾಡ್ಕೊತಾ ಇದ್ದೀನಿ. ಈಗ ರೆಡಿಯಾಗಿದೆ. ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ಥರ ರೊಟ್ಟಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಮರೀದಂಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.